ಸಂಗೊಳ್ಳಿ ರಾಯಣ್ಣನ ಸ್ಮಾರಕ ಭವನ ಮತ್ತು ಭೋಜನಾಲಯದ ಉದ್ಘಾಟನೆ ಸಮಾರಂಭವು ದಿನಾಂಕ ಹದಿನೇಳು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬುಧವಾರ ಉದ್ಘಾಟನೆಗೊಂಡಿತು. ಹಾಗೆಯೇ ನಮ್ಮ ವರದಿಗಾರರಾದ ಮುಸ್ತಾಕ್ ಹತ್ತಿಕಟಗಿ ಅವರು ರಾಯಣ್ಣನ ಕಾರ್ಯದ ಶಿಲ್ಪವನವನ್ನು ವೀಕ್ಷಿಸಲು ಬಂದಂಥ ಜನರ ಅಭಿಪ್ರಾಯವನ್ನು ನಮ್ಮ ಮುಂದೆ ನೀಡಲಿದ್ದಾರೆ. ಬನ್ನಿ ನೋಡೋಣ ವೀಕ್ಷಕರೇ.
ಹೊಸದಾಗಿ ಉದ್ಘಾಟನೆಗೊಂಡಿರ್ತಕ್ಕಂಥ ರಾಕ್ ಗಾರ್ಡನ್ ಅನ್ನು ವೀಕ್ಷಣೆ ಮಾಡಲು ಸವದತ್ತಿ ತಾಲೂಕಿನ ಮಲ್ಲೂರು ಗ್ರಾಮದಿಂದ ಪ್ರೇಕ್ಷಕರು ಬಂದಿದ್ದಾರೆ. ಅವರನ್ನ ಮಾತನಾಡ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಅಣ್ಣ, ನಿಮಗೆ ಏನೇನು ಅನಿಸ್ತಿಲ್ಲ ನೋಡಿ ಇತಿಹಾಸ?
ಇತಿಹಾಸ ನೋಡಿ ಭಾರಿ ಚಲೋ ಅನಸ್ತ್ರಿ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಶೌರ್ಯ ಭೂಮಿಗೆ ಬಂದ ಭಾಳ ಖುಷಿ ಅನಸ್ತಿ. ಡಾಕ್ಟರ್ ರಾಜ್ಕುಮಾರ್ ಅವರು ಒಂದು ಮಾತು ಹೇಳಿದಾರಲ್ರಿ, ಸಾಯುದ್ರೊಳಗೆ ನೋಡ್ಬೇಕೊಮ್ಮೆ ಜೋಗದ ಕುಂಟೆ ಅಂತೇಳಿ, ಸಾಯುದ್ರೊಳಗೆ ನೋಡ್ಬೇಕೊಮ್ಮೆ ಸಂಗೊಳ್ಳಿಗೆ ಬಂದ ಸಂಗೊಳ್ಳಿ ರಾಯಣ್ಣ ಶೌರ್ಯ ಭೂಮಿ ಅಂತೇಳಿ ಅನ್ನುತ್ತಾ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಿಗೆ.
ಇದು ಒಳ್ಳೆಯ ಯುವ ಜನರಿಗೆ ಒಂದು ಒಳ್ಳೆಯ ಸ್ಫೂರ್ತಿದಾಯಕ. ಮುನ್ ಮುಂಬರೋ ಪೀಳಿಗೆಯ ದೇಶಭಕ್ತಿ ಅನ್ನೋ ಒಂದು ಒಂದು ವಿಷಯ ಭಾಳ ಇಂಪಾರ್ಟೆಂಟ್ ಇದೆ. ಯಾಕಂದ್ರೆ ದೇಶಭಕ್ತಿ ಅನ್ನೋದು ಜನರಲ್ಲಿ ಭಾವನೆ ಭಾಳ ಕಡಿಮೆ ಆಗಿದೆ. ಬರೀ ನಾನು, ನನ್ನ ಮನೆ, ನನ್ನ ಸಂಸಾರ, ಬರೀ ನಮ್ಮ ಸ್ವಾರ್ಥಕ್ಕೋಸ್ಕರ ಬದುಕತ್ತಾರ. ಇದನ್ನು ನೋಡಿದರೆ ಒಂದು ಸ್ವಲ್ಪ ರಾಷ್ಟ್ರಾಭಿಮಾನ ಬರುವಂಥ ಒಂದು ಸಿಚುವೇಶನ್ ಈ ಗಾರ್ಡನಲ್ಲಿ.
ಇದು ಈಗಿನ ಪೀಳಿಗೆಗೆ ಸಂಗೊಳ್ಳಿ ರಾಯಣ್ಣ ಬದ್ದಲ ಅಥವಾ ನಮ್ಮ ಸ್ವಾತಂತ್ರ್ಯ ಸಲುವಾಗಿ ಹೋರಾಡಿದ ರಾಯಣ್ಣನ ಜೊತೆಲಿ ಏನಿದೆ ಅದೆಲ್ಲ ಸ್ಟೋರೀಸ್ ಇಲ್ಲಿದೆ. ಪ್ರತಿಯೊಬ್ಬರು ಒಮ್ಮೆಲ್ಲ ಒಮ್ಮೆ ತಮ್ಮ ಜೀವನದಲ್ಲಿ ಬಂದು ಭೇಟಿಯಾಗಿ ಹೋಗಿ ನೋಡೋಂಗೆ ಮಾಡಿದ್ದಾರೆ. ಭಾಳ ಒಳ್ಳೆಯ ಕೆಲಸ ಮಾಡಿದ್ದಾರೆ.
ಎಲ್ಲ ಚಲೋ ಅನಿಸ್ತ್ರಿ? ಯಾಕೆ ಇದು ಯಾವ ಊರಿಂದ ಬಂದಿರಿ? ಬೈಲಹೊಂಗಲ ತಾಲೂಕು ಕೆಚಡಿ. ಯಾವ ಊರಿಂದ ಬಂದಿರಿ?
ಮೊದ್ಲಿಂದೆಲ್ಲ ನೆನಪಾತ್ರಿ ನಮಗೂ. ಮೊದ್ಲಿನ ಬರ್ಬೇಕಲ್ಲ, ಎಲ್ಲ ನೋಡ್ಕೊಂಡು ಆನಂದ ಆತ್ರಿ.
ಎರಡು ದಿವಸ ಇರ್ತದ.
ರಾಯಣ್ಣನ ಬಗ್ಗೆ ಮಾತಾಡ್ಬೇಕಂದ್ರೆ ನಾವು ಒಂದೆರಡು ಮಾತು ಮಾತಾಡೋಕ್ಕಾಗಲ್ಲ. ಯಾಕಂದ್ರೆ ನಮ್ಮ ಜನಗಳಿಗೆ ನಾವು ಏನು ಹೇಳೋದಂದ್ರೆ, ಯಾರು ಮುಟ್ಟೋಕೆ ಹೋಗ್ಬೇಡಿ. ಮೇನ್ ಪಾಯಿಂಟ್, ಒಂದೊಂದು ನಾಲ್ಕು ಜನ ಬಂದು ನೋಡಬೇಕು, ಆ ಥರ ಮಾಡ್ಕೊಡಿ ಅಂತ ಎಲ್ಲರೂ ಅಲ್ಲಿ ಕೇಳೋದು ಅಷ್ಟೇ. By YouTube channel.
Sir, ಹೆಂಗ?
ಭಾಳ ತುಂಬ ಚೆನ್ನಾಗಿದೆ ಸರ್. ಭಾಳ ಉತ್ತಮವಾಗಿ ಮಾಡಿದ್ದಾರೆ. ಇದನ್ನು ನೋಡತಕ್ಕದ್ದೈತಿ. ಇದನ್ನು ನಾವು ಕಿತ್ತೂರಾಗ ಅಪೇಕ್ಷೆ ಪಡ್ತೇವೆ. ಇದನ್ನು ಕಿತ್ತೂರು ಒಂದಾಗ ಇಂಥ ಕಿತ್ತೂರು ಕೋಟ್ಯಾಗೂ ಮಾಡ್ಬೇಕಂತ ನಮ್ಮಿಂದ ಒಂದು ಇದು ವಿಶೇಷವಾಗಿ ಎಲ್ಲರಿಗೂ ಅಂತ.
ಸಿದ್ದರಾಮಯ್ಯ thanks.
ಎಲ್ಲ ಬಂದಿದ್ದೇವೆ, ಎಲ್ಲ ಚೆನ್ನಾಗಿ ಐತಿ. ಸಿದ್ದರಾಮಯ್ಯ ಸರ್ಕಾರ.
ಎಲ್ಲ ಭಾರಿ ಮಾಡ್ಕೊಂಡು ಬಂದಾರ.
ಹಾ.
ಅವ್ರಿದ್ದಾಗಿಂದ ಇದು ಉದ್ಘಾಟನೆ ಆಗಿತ್ತು. ಇಲ್ಲಿ ಕೊಡ್ತಾ ನೋಡಿ ಜಗಬಾಳ್ ಗ್ರಾಮದಾಗ ನೋಡಿ.
ಹಾ.
ಜನತೆಗೆ ಇವತ್ತ ನಮ್ಮ ಸಿದ್ದರಾಮಯ್ಯನವರು ಈ ರಾಕ್ ಗಾರ್ಡನ್ ಆಗಲಿ ಮತ್ತು ಸೈನಿಕ ಶಾಲೆಯನ್ನ ತಾವು ಈ ಉದ್ಘಾಟನೆ ಸಮಾರಂಭಕ್ಕೆ ಬಂದಿದ್ದಾರೆ. ಇಲ್ಲಿ ಆಗಮಿಸತಕ್ಕಂಥ ಎಲ್ಲ ಜನಗಳಿಗೆ ಈ ರಾಕ್ ಗಾರ್ಡನ್ ಬಗ್ಗೆ ಅತಿ ಉತ್ತಮವಾಗಿ ಏರ್ಪಾಟಿದೆ. ಸಂಗೊಳ್ಳಿ ರಾಯಣ್ಣವರ ಜೀವನ ಚರಿತ್ರೆ ಮತ್ತು ಅವರ ಮಾಡಿದಂಥ ಸಾಧನೆಗಳನ್ನ ಇಲ್ಲಿ ಅಚ್ಚುಕಟ್ಟಾಗಿ ಎಲ್ಲ ಸಂದರ್ಭ ತಕ್ಕಂತೆ ಇಲ್ಲಿ ಮಾಡಲಾಗಿದೆ.
ಈಗ ಇವರು ರಾಯಣ್ಣನ ಗಲ್ಕ್ ಹಾಕಿದ ಸನ್ನಿವೇಶವನ್ನು ನೋಡಿದೆವು. ಮತ್ತು ರಾಯಣ್ಣ ಕಟ್ಟಿ ಮ್ಯಾಲ ಕಟ್ಟಿದ್ದ ಕುಸ್ತಿ ಆಡುವ ಲಾಮಸನ್ನು ನೋಡಿದೆವು. ಮತ್ತು ರಾಯಣ್ಣನ ಗಲ್ಕ್ ಹಾಕಿದ ಗಡದಲ್ಲಿ ಗಲ್ಕ್ ಹಾಕಿದ್ದನ್ನು ನೋಡಿದೆವು. ಮತ್ತು ರಾಯಣ್ಣನ ಅವ್ವನ ಕೆಂಚಮ್ಮನ ಮೇಲೆ ಕಲ್ಲು ಹೇರಿದ್ದನ್ನು ನೋಡಿದೆವು. ಮತ್ತು ಅನೇಕ ದೃಶ್ಯಗಳನ್ನು ತೆಗೆದಿರುತ್ತಾರೆ. ಆದರೆ ಅವನು ಹೇಳದಷ್ಟು ಪುಣ್ಯ ಐತಿ. ಲಕ್ಕಪ್ಪ ಅವರ ಸೋದರ ಮಾವ ಅವನ ಮೋಸ ಮಾಡಿ ಕತ್ತಿಯನ್ನು ತಕೊಂಡ ಆ ಬ್ರಿಟಿಷರಿಗೆ ಹಿಡಿದು ಕೊಟ್ಟಂಥ ದೃಶ್ಯವನ್ನು ನೋಡಿದೆವು. ಇದೆಲ್ಲ ಸಂಗೊಳ್ಳಿ ರಾಯಣ್ಣನ ಆ ದೃಷ್ಟಾಂತದೊಂದಿಗೆ ನಾವು ನೋಡಿದೆವು ಎಲ್ಲ. ಅದು.
ಹಾಕ್ಯಾರ. ನಡಿಪ ಮತ್ ಮುಂದೆ.
ಕೆಲಸ ನಾವು ಭಾಳದಿಂದ ನೋಡ್ಬೇಕಂತ ಬಂದಿದ್ವಿ ಸರ. ನಮ್ಗೆ ಇವತ್ತು ಅವಕಾಶ ಸಿಕ್ಕೈತೆ ಸರ. ನಾವು ಇನ್ನೊಮ್ಮೆ ಬರ್ಬೇಕಂತೇಳಿ ವಿಚಾರ ಐತ್ರಿ. ಯಾಕಂದ್ರೆ ನೋಡಕ್ಕೆ ಸಾಲಂಗಿಲ್ಲ ರೀ, ಭಾಳ ಏರಿಯಾ ಐತ್ರಿ. ನಮ್ಗೆ ನೋಡಕ್ಕೆ ಇದೊಂದು ಐಬ್ ಆಗೈತ್ರಿ. ಯಾಕಂದ್ರೆ ನಮ್ಮ ಕರ್ನಾಟಕದಾಗ ಎಲ್ಲಿ ಇರಕ್ಕಿಲ್ಲ ಸರ.
ಈ ರಾಯಣ್ಣನವರ ಒಂದು ಹುಟ್ಟಿನಿಂದ ಹಿಡಿದು ಅವರು ಪ್ರಾಣವನ್ನು ಯುದ್ಧ ಮಾಡಿ ಪ್ರಾಣವನ್ನು ತ್ಯಾಗ ಮಾಡುವವರೆಗೂ ಕೂಡ ಈ ಒಂದು ಆವರಣದಲ್ಲಿ ಬಹಳ ಚಂದ ಸುಂದರವಾಗಿ ಅವರ ತ್ಯಾಗ ಬಲಿದಾನವನ್ನು ಬಹಳ ಸುಂದರವಾಗಿ ಅಚ್ಚುಕಟ್ಟಾಗಿ ಇಲ್ಲಿ ಒಂದು ಪ್ರೇಕ್ಷಕರಿಗೆ, ಸಾರ್ವಜನಿಕರಿಗೆ ಒಂದು ಮಾಹಿತಿಯನ್ನು ನೀಡ್ತಕ್ಕಂಥ ಒಂದು ಈ ಕೆಲಸ ಆಗಿದೆ. ಇಲ್ಲಿ ಈ ಒಂದು ಕೆಲಸವನ್ನು ಈಗಾಗಲೇ ನಾವು ಎರಡು ಮೂರು ವರ್ಷದಿಂದ ಬಂದು ನೋಡ್ಕೊಂಡು ಹೋಗಿದ್ವಿ. ಆದರೆ ಅವಾಗ ಇಷ್ಟೆಲ್ಲ ಆಗಿರಲಿಲ್ಲ. ಜಸ್ಟ್ ಎಲ್ಲ ಮೂರ್ತಿಗಳನ್ನು ಒಂದು ಕಡೆ ಮಾಡಿ ಇಟ್ಟಿದ್ರು. ನಾವು ಅದನ್ನೇ ನೋಡ್ಕೊಂಡು ಸಂತೋಷ ಪಟ್ಕೊಂಡು ಹೋಗಿದ್ವಿ. ಆದರೆ ಇವತ್ತು ನಮ್ಮ ಪುಣ್ಯ, ನಮ್ಮ ಸಿದ್ದರಾಮಯ್ಯ ಸಾಹೇಬರು ತಿರ್ಗಾ ಮುಖ್ಯಮಂತ್ರಿ ಆದರು. ಇವತ್ತಿನ ದಿವಸ ಒಂದು ಈ ಒಂದು ಆವರಣವನ್ನು, ಈ ಒಂದು ಪುಣ್ಯಭೂಮಿಯನ್ನು ಉದ್ಘಾಟನೆ ಮಾಡ್ತಕ್ಕಂಥ ಒಂದು ಈ ಕಾರ್ಯಕ್ರಮ ಆಯೋಜ ಆಯೋಜನೆ ಮಾಡಿದ್ದಾರೆ. ಅಂಥ ಒಂದು ಕಾರ್ಯಕ್ರಮದಲ್ಲಿ ನಾವು ಭಾಗಿರೋದು ನಮ್ಮದೊಂದು ದೊಡ್ಡ ಪುಣ್ಯ ಅಂತ ಹೇಳ್ಬೋದು.
ಆರ್ಟಿಸ್ಟ್ ರೀ ಮಾಡ್ದಾರ ಎಲ್ಲಾರು ಟೀಮ್ ಐತಿ.
ನೋಡ್ಕೊಂಡು ಹೋಗೋದ್ರಿಂದ ಭಾಳ ಜನರಿಗೆ ಅನುಕೂಲ ಆಗ್ತೈತೆ. ಇದು ಪ್ರವಾಸಿಗರಿಗೆ ಒಂದು ದೊಡ್ಡ ಒಂದು ಸಂಗೊಳ್ಳಿ ಊರಿಗಾತು, ಬೆಳಗಾವಿ ಜಿಲ್ಲಾಕಾತು, ಕಿತ್ತೂರು ನಾಡಿಗಾತು, ರಾಯಣ್ಣಗಾತು ಒಳ್ಳೆಯ ಒಂದು ಗೌರವ ಸಿಕ್ಕಂಗಂತ ಇದು ಅನಿಸ್ತದೆ ನಾವು.
ಈಗ ಮತ್ತೋರ್ವ ಪ್ರೇಕ್ಷಕರು ಇಲ್ಲಿ ಮಾತಾಡ್ತಾರೆ.
ನಮ್ಮ ಭಾರತ ದೇಶದಲ್ಲಿ ಸ್ವತಂತ್ರ ಸಂಗ್ರಾಮಕ್ಕಾಗಿ, ಸ್ವತಂತ್ರಕ್ಕಾಗಿ ಹೋರಾಡಿದಂಥ ಮಹಿಳೆ ಕಿತ್ತೂರು ರಾಣಿ ಚೆನ್ನಮ್ಮ. ಕಿತ್ತೂರು ರಾಣಿ ಚೆನ್ನಮ್ಮ ಜೊತೆಗೆ ಒಂದು ಬಂಟಾಳವಾಗಿ ಬಲಗೈ ಬಂಟ ಅನಿಸ್ಕೊಂಡಿರಕ್ಕಂಥ ಅನ್ರ ಅನಿಸ್ಕೊಂಡಿರ್ತಕ್ಕಂಥ ಸಂಗೊಳ್ಳಿ ರಾಯಣ್ಣ ನಮ್ಮ ನಾಡಿಗೆ, ಕಿತ್ತೂರು ನಾಡಿಗೆ ಬೈಲಹೊಂಗಲ ಗಂಡು ಮೆಟ್ಟಿನ ನಾಡು ಅನಿಸ್ಕೊಳ್ಳಿಕ್ಕೆ ಒಂದು ಹೆಸರುವಾಸಿಯಾದಂಥ ಸಂಗೊಳ್ಳಿ ರಾಯಣ್ಣ ಅವರ ಬಲಗೈ ಬಂಟನಾಗಿ ಕೆಲಸ ಮಾಡಿದ್ದಾನೆ.
ಈಗ ನೀವು ನೋಡ್ತಾ ಇರೋ ದೃಶ್ಯ ದ್ವಿತೀಯ ಆಂಗ್ಲೋ ಕಿತ್ತೂರು ಯುದ್ಧದಲ್ಲಿ ಕಿತ್ತೂರು ಸಂಸ್ಥಾನದ ಪತನದ ಮುನ್ಸೂಚನೆ ಅರಿತ ಸೇನಾಧಿಪತಿ ಗುರುಸಿದ್ದಪ್ಪ ರಾಣಿ ಚೆನ್ನಮ್ಮ, ವೀರಮ್ಮ ಮತ್ತು ಜಾನಕಿ ಅವರನ್ನು ಗುಪ್ತ ಮಾರ್ಗದ ಮೂಲಕ ಕರೆದುಕೊಂಡು ಹೋಗುತ್ತಿರು ಹೋಗುತ್ತಿದ್ದನು. ವಿಷಯ ತಿಳಿದ ಕಮಿಷನರ್ ಚಾಪ್ಲಿನ್ ಅವರನ್ನು ಬಂಧಿಸ್ತಾ ಇರ್ತಕ್ಕಂಥ ದೃಶ್ಯವನ್ನು ನೀವು ಇವಾಗ ಕಾಣ್ತಾ ಇದ್ದೀರಿ. ನೀವು ನೋಡ್ತಾ ಇರ್ಬೋದು, ಚಾಪ್ಲಿನ್ ಅವರನ್ನು ಈ ಗುಹೆಯಲ್ಲಿ ಬಂಧಿಸ್ತಿರ್ತಕ್ಕಂಥ ದೃಶ್ಯವನ್ನು ನೀವು ಇವಾಗ ಕಾಣ್ತಾ ಇರ್ತಕ್ಕಂಥದ್ದು. ಸ್ನೇಹಿತರೆ, ಈ ದೃಶ್ಯವನ್ನು ನೋಡ್ತಾ ಇರ್ಬೋದು ನೀವು. ಕಿತ್ತೂರು ಯುದ್ಧದಲ್ಲಿ ಬಂಧಿಸಿದ ಸೈನಿಕರ ಮೇಲೆ ಗುರುತರ ಆರೋಪ ಸಾಬೀತುಪಡಿಸಿ ಆಂಗ್ಲ ಅಧಿಕಾರಿಗಳು ವಿಫಲರಾಗ್ತಾರೆ. ನಿರಪರಾಧಿ ಸೈನಿಕರನ್ನು ಬಿಡುಗಡೆಗೊಳಿಸಿದ ತಕ್ಷಣ ಸರ್ಕಾರ ತೀರ್ಮಾನ ಮಾಡುತ್ತೆ. ದತ್ತಕ ವಿರೋಧಿ ಯುದ್ಧದಲ್ಲಿ ಸಂಗೊಳ್ಳಿ ರಾಯಣ್ಣ ಐವತ್ತು ದಿನ ಜೈಲಿನಲ್ಲಿ ಕಳೆದನು. ಸಂಗೊಳ್ಳಿ ರಾಯಣ್ಣ ಮತ್ತು ಸಂಗಡಿಗರನ್ನ ಇಪ್ಪತ್ತ್ಮೂರು ಜನವರಿ ಹದಿನೆಂಟುನೂರ ಇಪ್ಪತ್ ಸಾವಿರದ ಎಂಟುನೂರ ಇಪ್ಪತ್ತೈದರಂದು ಬಿಡುಗಡೆ ಮಾಡ್ತಾ ಇರ್ತಕ್ಕಂಥ ದೃಶ್ಯವನ್ನು ನೀವೀಗ ನೋಡ್ತಾ ಇದ್ದೀರಿ.